Welcome back to our channel. ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಮತ್ತೊಂದು ಹಿರಿಯ ಕೊಂಡಿ ಕಳಚಿ ಬಿದ್ದಿದೆ. ಹೌದು, ನಟ ಜನಾರ್ದನ್ ಅವರು ಇದೀಗ ಇಹಲೋಕ ತ್ಯಜಿಸಿದ್ದಾರೆ. ಜನಾರ್ದನ್ ಅವರು ಇಹಲೋಕ ತ್ಯಜಿಸ್ತಿದ್ದಂತೆ ಆ ಕಾಲದಲ್ಲೇ ಬ್ಯಾಂಕ್ ಜನಾರ್ದನ್ ಅವರು ಓದಿದ್ದೇನು, ಯಾವ ಬ್ಯಾಂಕ್ನಲ್ಲಿ ಏನು ಕೆಲಸ ಮಾಡ್ತಿದ್ರು, ಸಂಬಳ ಎಷ್ಟಿತ್ತು ಅನ್ನೋ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ಹಾಗಾದರೆ ಬ್ಯಾಂಕ್ ಜನಾರ್ದನ್ ಅವರು ಓದಿರೋದೇನು, ಏನು ಕೆಲಸ ಮಾಡ್ತಿದ್ರು, ಸಿನಿಮಾಗೂ ಬರೋಕ್ಕಿಂತ ಮೊದಲೇ ಇವರ ವೃತ್ತಿ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಬ್ಯಾಂಕ್ ಜನಾರ್ದನ್ ಅವರ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೇ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಬ್ಯಾಂಕ್ ಜನಾರ್ದನ್ ಅವರು 1949ರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯಲ್ಲಿ ಜನಿಸ್ತಾರೆ. ಇವರ ತಂದೆ ಜೀಪ್ ಡ್ರೈವರ್. ಗುಡಿಸಲು ಮನೆಯಲ್ಲಿ ವಾಸಿಸ್ತಿದ್ದ ಜನಾರ್ದನ್ ಹೊಟ್ಟೆಪಾಡಿಗಾಗಿ ತಾಯಿ ಜೊತೆ ಕೂಲಿ ಕೆಲಸ ಮಾಡ್ತಿದ್ರಂತೆ. ಬ್ಯಾಂಕ್ ಜನಾರ್ದನ್ ಅವರು ಓದಿರೋದು ಕೇವಲ SSLC ಅಷ್ಟೇ. ಅದು ಎರಡನೇ ಬಾರಿ ಅಟೆಂಪ್ಟ್ ಮಾಡಿ ಪರೀಕ್ಷೆಯನ್ನು ಪಾಸ್ ಮಾಡಿದ್ರಂತೆ. ಇನ್ನು ಹೊಳಲ್ಕೆರೆಯಲ್ಲಿ ಶಂಕರ್ ಶೆಟ್ಟಿ ಅವರ ತೋಟದಲ್ಲಿ ಜನಾರ್ದನ್ ಅವರು ಕೆಲಸ ಮಾಡ್ತಿದ್ರಂತೆ. ಶಂಕರ್ ಶೆಟ್ಟಿ ಅವರ ಕೃಪೆಯಿಂದಲೇ 1965ರಲ್ಲಿ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಜನಾರ್ದನ್ ಅವರಿಗೆ ಜವಾನನ ಕೆಲಸ ಸಿಗುತ್ತೆ. ಜವಾನನ ಕೆಲಸಕ್ಕೆ ಆ ಒಂದು ಕಾಲದಲ್ಲಿ ತಿಂಗಳಿಗೆ 50 ರೂಪಾಯಿ ಸಂಬಳ ಸಿಗ್ತಿತ್ತಂತೆ. ಬೆಳಿಗ್ಗೆ ಬ್ಯಾಂಕ್ ವೇಳೆ ಕೆಲಸ ಮಾಡ್ತಿದ್ರಂತೆ ಜನಾರ್ದನ್ ಅವರು. ನಂತರ ಸಂಜೆ ವೇಳೆ ಟೂರಿಂಗ್ ಟಾಕೀಸ್ನಲ್ಲಿ ಕಾರ್ಯನಿರ್ವಹಿಸ್ತಿದ್ರಂತೆ. ಒಟ್ಟಿನಲ್ಲಿ ನಟನೆಯಲ್ಲಿ ಆಸಕ್ತಿ ಹೊಂದಿದ್ರಿಂದ ಬ್ಯಾಂಕ್ ಜನಾರ್ದನ್ ಅವರು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಮಾಡ್ತಾನೆ ನಂತರ ನಟನೆಯಲ್ಲೂ ಆಸಕ್ತಿ ತೋರಿ ಬ್ಯಾಂಕ್ ಕೆಲಸದ ಜೊತೆ ಜೊತೆಗೆ 100 ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸ್ಕೊಂಡಿದ್ದಾರೆ. ಸಿನಿಮಾಗಳಲ್ಲಿ ನಟಿಸುವ ಸಲುವಾಗಿ ಹೊಳಲ್ಕೆರೆಯಿಂದ ಬೆಂಗಳೂರಿನ ಬ್ರಾಂಚ್ಗೆ ಜನಾರ್ದನ್ ಅವರು ಟ್ರಾನ್ಸ್ಫರ್ ಕೂಡ ಪಡ್ಕೊಂಡಿದ್ರಂತೆ. ಜಯಲಕ್ಷ್ಮಿ ಬ್ಯಾಂಕ್ ವಿಜಯ ಬ್ಯಾಂಕ್ನೊಂದಿಗೆ ವಿಲೀನವಾಗುತ್ತೆ. ಜನಾರ್ದನ್ ಅವರಿಗೆ ಪ್ರಮೋಷನ್ ಕೂಡ ಸಿಗುತ್ತೆ. ಜವಾನನಾಗಿ ಕೆಲಸ ಆರಂಭಿಸಿ ಸ್ಪೆಷಲ್ ಅಸಿಸ್ಟೆಂಟ್ ಪೋಸ್ಟ್ವರೆಗೂ ಕೂಡ ಬ್ಯಾಂಕ್ನಲ್ಲಿ ಜನಾರ್ದನ್ ಅವರಿಗೆ ಪ್ರಮೋಷನ್ ಸಿಗುತ್ತಂತೆ. ಬ್ಯಾಂಕ್ನಲ್ಲಿ ಆಫೀಸರ್ ಆಗಿಯೂ ಜನಾರ್ದನ್ ಪ್ರಮೋಷನ್ ತೆಗೆದುಕೊಳ್ಳಬಹುದಿತ್ತು. ಆದರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗಬಹುದು ಎಂಬ ಆತಂಕದಿಂದ ನಟನೆಗೆ ತೊಡಕಾಗುತ್ತೆ ಅನ್ನೋ ಕಾರಣಕ್ಕೆ ಆಫೀಸರ್ ಪೋಸ್ಟ್ನ ಬ್ಯಾಂಕ್ ಜನಾರ್ದನ್ ಅವರು ತ್ಯಜಿಸ್ತಾರಂತೆ. ಪ್ರಮೋಷನ್ಗಳು ಸಿಕ್ಕ ಮೇಲೆ ಜನಾರ್ದನ್ ಅವರಿಗೆ ತಿಂಗಳಿಗೆ 6,500 ಸಂಬಳ ಸಿಗ್ತಾ ಇತ್ತು. ಹೇಳ್ಕೊಳ್ಳೋಕೆ ಬ್ಯಾಂಕ್ ಕೆಲಸ ಅಂದ್ರೂ ಕೂಡ ಬ್ಯಾಂಕ್ನಲ್ಲಿ ಜನಾರ್ದನ್ ಕೆಲಸ ಮಾಡಿದ್ದೇ ಕಡಿಮೆ. ಸಿನಿಮಾಗಳಲ್ಲಿ ನಟನೆಗಾಗಿ ಹೆಚ್ಚು ರಜೆಗಳನ್ನು ಹಾಕ್ತಿದ್ರಂತೆ. ಹೀಗಾಗಿ ಲಾಸ್ ಆಫ್ ಪೇ ಹೆಚ್ಚಾಗ್ತಿದ್ದ ಕಾರಣ ತೀರಾ ಕಡಿಮೆ ಸಂಬಳ ಇವರ ಕೈ ಸೇರ್ತಿತ್ತಂತೆ. ಇನ್ನು 2001ರಲ್ಲಿ ಬ್ಯಾಂಕ್ ಕೆಲಸದಿಂದ ಜನಾರ್ದನ್ ಅವರು ನಿವೃತ್ತಿಯನ್ನು ಪಡ್ಕೊಳ್ತಾರೆ. 860 ಚಿತ್ರಗಳಲ್ಲಿ ನಟಿಸಿದ್ರು ಬ್ಯಾಂಕ್ ಜನಾರ್ದನ್ ಅವರ ಬ್ಯಾಂಕ್ ಬ್ಯಾಲೆನ್ಸ್ ಯಾವಾಗಲೂ ಕೂಡ ನಿಲ್ಲಾಗಿರ್ತಿತ್ತಂತೆ. ಸಿನಿಮಾಗಳಲ್ಲೂ ಜನಾರ್ದನ್ ಅವರಿಗೆ ಹೆಚ್ಚು ಸಂಭಾವನೆ ಬರ್ತಿರ್ಲಿಲ್ಲ. ಕೊನೆಗಾಲದಲ್ಲಿ ಅವರಿಗೆ ಆಸರಿಯಾಗಿದ್ದು ಬ್ಯಾಂಕ್ನಿಂದ ಬರ್ತಿದ್ದ ಪೆನ್ಷನ್ ಅಷ್ಟೇ ಅಂತ ಹೇಳಲಾಗ್ತಾ ಇದೆ. ಒಟ್ಟಲ್ಲಿ ಕನ್ನಡ ಚಿತ್ರರಂಗದ ಅದ್ಭುತ ನಟ ಇಹಲೋಕ ತ್ಯಜಿಸಿದ್ದು ಮಾತ್ರ ದುರಂತವೇ ಸರಿ.